ಎರೆಹಂಚಿನಾಳದಲ್ಲಿ ರೈತರು ಒಣಗಿಸಲು ಹಾಕಿದ ಹೆಸರು ಮಳೆಗೆ ನೀರು ಪಾಲು ಪರಿಹಾರ ಕೊಡಲು ರಾಜ್ಯ ರೈತ ಸಂಘ ಆಗ್ರಹಿಸಿದೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆ ಹಂಚಿನಾಳ ಗ್ರಾಮದಲ್ಲಿ ರೈತರು ಹೆಸರು ರಾಶಿ ಮಾಡಿ ಹೊಲದಲ್ಲಿ ಒಣ ಹಾಕಿದ್ದು ರಾತ್ರಿ ವೇಳೆಯಲ್ಲಿ ಹೆಸರು ಕಾಳಿಗೆ ಹಾಳಿ ಆ ಮುಚ್ಚಿದ್ರೂ ಈ ಸಂದರ್ಭದಲ್ಲಿ ಬೆಳ್ಳ ಬೆಳೆಗೆ ಮಳೆ ಬಂದು ಮಳೆ ಹೊಡೆತಕ್ಕೆ ಮುಚ್ಚಿದ ಹೆಸರಿನ ರಾಶಿಯಲ್ಲಿ ಕೆಳಗಡೆ ಮೇಲುಗಡೆ ಮಳೆ ನೀರಿನ ರಭಸಕ್ಕೆ ರಾಶಿಯಲ್ಲೇ ಹೊಕ್ಕೋ ಹೆಸರು ನೀರು ಪಾಲಾಗಿ ಹಾಳಾಗಿದ್ದು ಇದಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆಗಿರುವಂತಹ ಅಂದಪ್ಪ ರುದ್ರಪ್ಪ ಕೋಳೂರಾಯ್ ಇವರು ಆಗ್ರಹಿಸಿದ್ದಾರೆ ರೈತರು ಹೆಸರು ರಾಶಿ ಮಾಡಿ ಒಣಗಿಸಿ ಸಿದ್ದತೆ ಮಾಡಿಕೊಂಡರೆ ಖರೀದಿ ಕೇಂದ್ರಕ್ಕೆ ಕೊಡುವುದಾಗಲಿ ಖಾಸಗಿ ಮಾರುಕಟ್ಟೆಯಾಗಲಿ ಕೊಡುವುದಾಗಲಿ ರೈತರು ಹೆಸರು ರಾಶಿ ಮಾಡಿ ಒಣಗಿಸುವ ಸಂಪ್ರದಾಯದಂತೆ ರೈತರು ಹೆಸರು ರಾಶಿ ಮಾಡಿ ಒಣಗಿಸಿ ಚೀಲ ತುಂಬಬೇಕು ಎನ್ನುವ ಸಂದರ್ಭದಲ್ಲಿ ರೈತರು ಹಾಕಿದ ಹೆಸರಿಗೆ ರಾಶಿಗೆ ಏಕಾಏಕಿ ಬೆಳಕಿನ ಮಳೆ ರಭಸಕ್ಕೆ ಸಿಕ್ಕು ಹೆಸರು ಕಾಳಲ್ಲಿ ನೀರು ನಿಂತು ಎಲ್ಲ ಹಾಳಾಗಿ ಹೋಗಿದೆ ಹೆಸರು ಕಾಳು ಹಾಳಾದ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಎರೆಹಂಚಿನಾಳ ಗ್ರಾಮದ ರೈತ ಸಂಗಪ್ಪ ಹೂಗಾರ್ ಇವರು ಆಗ್ರಹಿಸಿದ್ದಾರೆ ಬೆಳಿಗ್ಗೆ ಆರು ಗಂಟೆಕ ಮಳೆ ಎಂಟು ಗಂಟೆ ರಾಶಿ ನೀರ್ ಹಾಕೊಂಡು ನುಕ್ಷಿಣೆ ಬಾಳ ಆಗೇತ್ರಿ ಅದಕ್ಕೊಪ್ಪ ಏನಾರ ಪರಿಹಾರ ಕೊಡ್ಬೇಕಂತ ಕೇಳ್ತೀ ಸಂಗಪ್ಪ ಹುಗಾರ್ರಿ ತೋದು ಎಲ್ಲಾ ಕೆಲ್ಸಕ್ ಬರ್ಲಾರ್ದಾಗ ಆಗ್ಬಿಡ್ತ್ರಿ ಇವತ್ತಿನ ಹಾಳು ನೋಡಿದ್ರೆ ನಾಕ್ನೂರು ಮುನ್ನೂರ ಐವತ್ತು ಅರವತ್ ರೂಪಾಯಿ ಕೇಳ್ತಾರ ಎಲ್ಲಿಂದ್ರೆ ತರಬೇಕು ಕಟೌ ನೋಡಿದ್ರ ಕಟೌ ಮಾಡಿಸೋದ್ರ ಅದಕ್ಕೆ ಬ್ಯಾಳಿ ಹೊಡಿತೇವೆ ಎಲ್ಲಾ ಹೊಡಿತೇವೆ ಎಲ್ಲ ರೈತರಿಗೆ ಬಹಳ ಸಮಸ್ಯೆ ಅದ ಒಂದ್ ಸ್ವಲ್ಪ ಸರ್ಕಾರದವರು ಇದಕ್ಕೊಂದ್ ಸ್ವಲ್ಪ ಒತ್ತುವರಿ ಕೊಟ್ಟು ನಮ್ಗೊಂದ್ ಸ್ವಲ್ಪ ಪರಿಹಾರ ಕೊಡ್ಬೇಕಂತ ಅವ್ರು ಮನವಿ ಮಾಡಿ ಕೊಡ್ತೇವೆ ನಮಸ್ತೆ ಪ್ರಭಯ್ಯ ನಿಂಗೆ ಹೇರಿಮಾಟ್ರಿ ಬೆಳೆ ಬೆಳಿಗ್ಗೆನೆ ಇವತ್ತು ಏನಾಗೈತೆ ಒಣಕಾಕಂತ ಹರಿಯೋದು ರಾತ್ರಿ ಕೂಡ್ಸಿ ಸಿಗಿಂತ ಬೆಳಿನ್ ಬೆಳಿಗ್ಗೆ ಮಳೆ ಬಂದು ಸಂಪೂರ್ಣ ನೀರು ಹೊಕ್ಕು ರಾಸಾಯ ನೀರು ಹೊಕ್ಕು ಪೂರ್ಣ ಹಾಳಾಗ್ಯಾವು ಒಂದಲ್ಲ ಎರಡಲ್ಲ ಒಂದು ಕಮ್ಮಿ ಅಂದರೂ ಒಂದು ಐವತ್ತರಿಂದ ಎಪ್ಪತ್ತೈದು ಐವತ್ತು ರಾಶಿ ಇವತ್ತು ಅದಕ್ಕೆ ಸರ್ಕಾರ ಇವತ್ತು ಶೀಘ್ರದಲ್ಲಿ ಏನು ರೇಟ್ ಪ ಪರಿಹಾರ ಕೊಡಂತೆ ಆದರೂ ಬದುಕ್ತಾರೆ ಹಿಂದನೂ ಬಿದ್ದು ಏನೋ ಒಂದು ಸಾಲ ಸೂಲ ಮಾಡಿ ಬಿಟ್ಟು ಬೆಳ್ಕೊಂಡಿದ್ದೆವು ಈ ವರ್ಷವೂ ಏಟ್ರೇಟ್ ಬೆಳೆದ್ ಬೆಳೆ ಬೆಳಕ ಬಕ್ಕ ಕೈ ಬಂದು ಲಾಸ್ಟಿಗೆ ಲಾಸ್ಟಿಕ್ ಪನಿಗೆ ಕೈ ಬಾರ್ದಂತಾಗಿ ತೋದು ಹಾಳಾಗೈತಿ ಸರ್ಕಾರ ಪರಿಹಾರ ಕೊಟ್ರೆ ಉಳಿತಾರಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಮನವಿ